ನಮಸ್ಕಾರ ವೀಕ್ಷಕರೇ, ಇವತ್ತು ನಾವಿದ್ದೀವಿ MG ರೋಡಲ್ಲಿರುವಂತಹ ಮಣಿಪಾಲ್ ಸೆಂಟರಲ್ಲಿ. Rotary Bangalore Brigades Association with Swami Vivekananda Voluntary Blood ಸೆಂಟರಲ್ಲಿ ಇವತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಬನ್ನಿ, ಹಾಗಿದ್ರೆ ರಕ್ತದಾನ ಶಿಬಿರ ಕಾರ್ಯಕ್ರಮ ಹೇಗೆ ನಡೀತಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ.
ರಕ್ತ ಯಾರು ಕೊಡ್ತಾರೋ ಹಾರ್ಟ್ ಅಟ್ಯಾಕ್ಸ್ ಅಂಥವರಲ್ಲಿ ಕಮ್ಮಿ ಇರುತ್ತಂತೆ. ಮಾನವೀಯತೆಯನ್ನು ನಿರೂಪಿಸುವಂತಹ ಒಂದು ಕಾರ್ಯಕ್ರಮ ರಕ್ತದಾನ ಶಿಬಿರ.
ಆದಷ್ಟು ಚಿಕ್ಕ ಮಕ್ಕಳಿಗೆ ಮೊಬೈಲ್ ಅಭ್ಯಾಸ ಮಾಡಬೇಡಿ, ಯಾಕಂದರೆ ಹಾರ್ಟ್ ಅಟ್ಯಾಕ್ಗಳು, ಕಣ್ಣಿನ ಸಮಸ್ಯೆಗಳು ಬರ್ತಾ ಇದ್ದಾವೆ.
ನಾವು ದೇವರ ಮಂದಿರದಲ್ಲಿ ಹೋಗಿ ದೇವರಿಗೆ ಪೂಜೆ ಮಾಡಬೇಕಾಗಿಲ್ಲ, ಆದರೆ ಇಂತಹ ಕಾರ್ಯಕ್ರಮಗಳನ್ನು ಮಾಡುವಾಗ ದೇವರು ನಮ್ಮನ್ನು ಗಮನಿಸ್ತಾನಂತೆ.
ಬೆಂಗಳೂರಿನ ಎಂಜಿ ರಸ್ತೆಯಲ್ಲಿರುವ ಮಣಿಪಾಲ್ ಸೆಂಟರ್ನಲ್ಲಿ ರೋಟರಿ ಬ್ರಿಗೇಡ್ಸ್ ಹಾಗೂ ಸ್ವಾಮಿ ವಿವೇಕಾನಂದ ವಾಲಂಟರಿ ಬ್ಲಡ್ ಸೆಂಟರ್ ಜಂಟಿ ಸಹಭಾಗಿತ್ವದಲ್ಲಿ ಜುಲೈ 9ರಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ Governor Rotarian Elizabeth Cherian, Rotarian Mahadevi Biradar, ಅಧ್ಯಕ್ಷರು Rotary Bengaluru Brigades, Rotarian Gayatri Naik, Club Community Service Chairman Doctor Thomas T John, MCOA ಉಪಾಧ್ಯಕ್ಷರು ಸಂತೋಷ್ ಮ್ಯಾಥ್ಯೂ, the solutions ನಿರ್ದೇಶಕರು ಉದಯ್ ಕುಮಾರ್, NCIB times ನಿರ್ದೇಶಕರು, ಎಂಸಿಒಎ ವ್ಯವಸ್ಥಾಪಕ ಶ್ರೀ ಆನಂದ್ ಮತ್ತು ಪಾಷಾ ಹಾಗೂ ರೋಟರಿ ಬೆಂಗಳೂರು ಬ್ರಿಗೇಡ್ಸ್ನ ಹಿರಿಯ ಸದಸ್ಯರು ಉಪಸ್ಥಿತರಿದ್ದರು. ಈ ರಕ್ತದಾನದ ಶಿಬಿರದಲ್ಲಿ ಅನೇಕ ಯುವಕ ಯುವತಿಯರು ಸಹ ಉತ್ಸಾಹದಿಂದ ಪಾಲ್ಗೊಂಡಿದ್ದರು.
ಈವಂಗೆ ದೇವಂಗೆ ಆವುದಂತರವಯ್ಯ, ದೇವನು ಜಗಕ್ಕೆ ಕೊಡುತ್ತೀಯನು ಕೈಯಾರೆ ಈವನೇ ದೇವ ಸರ್ವಜ್ಞ ಅಂಥೇಳಿ. ದೇವರು ಕೊಡ್ತಾನೆ, ಆದರೆ ಅವನಿಗೆ ಯಾವಾಗ ಬೇಕೋ ಅವಾಗ ಕೊಡ್ತಾನೆ, ನಮಗೆ ಯಾವಾಗ ಬೇಕೋ ಅವಾಗ ಕೊಡಲ್ಲ. ಆದರೆ ನಮಗೆ ಇಂದು ಅವಶ್ಯವಿರುವಂತಹ ರಕ್ತದಾನವನ್ನು ಮಾಡಿ ಇನ್ನೊಂದು ಪ್ರಾಣವನ್ನು ರಕ್ಷಿಸಲು ಮುಂದೆ ಬಂದಂತಹ ಎಲ್ಲ ರಕ್ತದಾನಿ ದೇವರುಗಳಿಗೆ ಕೂಡ ಒಳಗಿದ್ದಾರೆ ಅವರು. ಆ ರಕ್ತದಾನಿ ದೇವರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೀನಿ.
ಈ ಒಂದು ರಕ್ತದಾನ ಶಿಬಿರವೇನಿದೆ ಅದರ ಜೊತೆಗೆ ಮಣಿಪಾಲ್ ಓನರ್ಸ್ ಅಸೋಸಿಯೇಷನ್ ಕೂಡ ಇದರ ಜೊತೆ ಕೈ ಜೋಡಿಸಿರುವುದು ಬಹಳ ಸಂತೋಷದ ವಿಷಯ. ರಕ್ತದಾನ ಅನ್ನುವುದು ಬರೀ ಒಂದು ಕ್ರಿಯೆ ಅಲ್ಲ, ಅದು ಸಮಾಜದ ಒಂದು ಜವಾಬ್ದಾರಿ, ಸಾಮಾಜಿಕ ಜವಾಬ್ದಾರಿ, ಪ್ರತಿಯೊಬ್ಬರು ಪಾಲ್ಗೊಳ್ಳಬೇಕಾದ ಒಂದು ಜವಾಬ್ದಾರಿ. ಈ ರಕ್ತದಾನ ಮಾಡುವುದರಿಂದ ಎಲ್ಲದಕ್ಕಿಂತ ಶ್ರೇಷ್ಠ ದಾನ ಅಂತ ಹೇಳ್ಬೋದು ರಕ್ತದಾನ. ಇದು ಯಾವಾಗ ಯಾರಿಗೆ ಬೇಕಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗಾಗಿ ಯಾರಿಗಿದು ಹೋಗುತ್ತೆ ಅಂತ ತಿಳಿಯದೆ ನಾವು ಯಾವ ದಾನವನ್ನು ಮಾಡ್ತೀವೋ ಅದು ಎಲ್ಲದಕ್ಕಿಂತ ಶ್ರೇಷ್ಠವಾದ ದಾನ. ಒಬ್ಬರಿಗೆ ಅನ್ನ ಕೊಟ್ಟಾಗ ಇಂಥವ್ರಿಗೆ ಕೊಡ್ತಾ ಇದ್ದೀವಿ ಅಂತ ನೋಡ್ತೀವಿ, ಆದರೆ ರಕ್ತ ಕೊಟ್ಟಾಗ ಯಾರಿಗೆ ಆ ರಕ್ತ ಹೋಗುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅದು ಯಾರಿಗೆ ಯಾವ ಟೈಮಲ್ಲಿ ಯಾವ ಅಗತ್ಯದಲ್ಲಿ ಬರ್ತದೆ ಅಂತ ಗೊತ್ತಿಲ್ಲ. ಅದರಿಂದ ನಾವು ಒಳ್ಳೆ ಮನಸ್ಸಿಂದ ಅದನ್ನು ಮಾಡಿದಾಗ ಅದು ಕೊಟ್ಟವರಿಗೆ, ಅದು ತಲುಪಿದವರಿಗೆ ಮಾತ್ರ ಅಲ್ಲ, ಕೊಟ್ಟವರಿಗೆ ಕೂಡ ಆರೋಗ್ಯಕ್ಕೆ ಹಲವಾರು ಪ್ರಯೋಜನಕಾರಿ ಇದು ನಡೀತದೆ. ಅದರಲ್ಲಿ ಅವರ ಸರ್ಕ್ಯುಲೇಷನ್ ಇಂಪ್ರೂವ್ ಆಗ್ತದೆ, ಹಾರ್ಟ್ ಅಟ್ಯಾಕ್ಸ್ ಅಂಥವರಲ್ಲಿ ಕಮ್ಮಿ ಇರುತ್ತಂತೆ. 1 ಯೂನಿಟ್ ಆಫ್ ಬ್ಲಡ್ಗೋಸ್ಕರ ಅವರ ಜೀವ ಉಳಿಸುವಂಥ ಒಂದು ಕಾರ್ಯಕ್ರಮ ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ನಿಂದ ರೋಟರಿ ಬ್ರಿಗೇಡ್ಸ್ ಏನಿದೆ ನಡೆಸ್ತಾ ಇರುವಂಥ ಕಾರ್ಯಕ್ರಮ ಬಹಳ ಒಳ್ಳೆಯ ಕಾರ್ಯಕ್ರಮ ಹಾಗೂ ಜನರಿಗೆ ಬಹಳ ಬೇಕಾದ ಒಂದು ಕಾರ್ಯಕ್ರಮ, ಮಾನವೀಯತೆಯನ್ನು ನಿರೂಪಿಸುವಂಥ ಒಂದು ಕಾರ್ಯಕ್ರಮ Rakta Dana Shibira. ಅದನ್ನು ಬಹಳ ಕೇವಲವಾಗಿ ನಾವು ನೋಡ್ತೀವಿ, ಎಲ್ಲ ಕಡೆ ಬ್ಲಡ್ ಡೊನೇಷನ್ ಮಾಡ್ತಾರೆ, ಹೋದ್ರಾಯಿತು ಬಿಟ್ಟರಾಯಿತು ಅಂತ. ಆದರೆ ರಕ್ತದಾನ ಶಿಬಿರ ಏನಿದೆ ಅದನ್ನು ಏರ್ಪಡಿಸುವ ಮನಸ್ಸು ಹಾಗೂ ಅದರಿಗೆ ದಾನ ಮಾಡುವಂಥ ದಾನಿಗಳು, ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕು, ಇವತ್ತು ಇನ್ನೊಬ್ಬರಿಗೆ ಬೇಕಾಗತ್ತೆ, ನಾಳೆ ನನಗೆ ಬೇಕಾಗ್ಬೋದು. ಆದ್ದರಿಂದ ನಾನು ಅಥವಾ ನನ್ನ ಯಾವಾಗ ನಮ್ಮ ಒಂದು ಕುಟುಂಬದವರಿಗೆ ಅಥವಾ ನಮಗೆ ಬಹಳ ಬೇಕಾದವರಿಗೆ ಅದು ಬೇಕಾದಾಗ ಸಿಗೋದಿಲ್ವೋ ಆವಾಗ ಅದರ ನೋವು ನಮಗೆ ಗೊತ್ತಾಗುತ್ತೆ. ಸಾಮಾಜಿಕ ಕಳಕಳಿಯಿಂದ ನಾವು ಯಾವಾಗ ಇಂತಹ ಕಾರ್ಯಕ್ರಮಗಳನ್ನ ಏರ್ಪಡಿಸಿ ಜನರಿಗೋಸ್ಕರ ನಾವು ಯಾವಾಗ ಈ ಬ್ಲಡ್ ಡೊನೇಷನನ್ನು ಮಾಡಿ ಅದನ್ನು ಬ್ಲಡ್ ಬ್ಯಾಂಕ್ಸಲ್ಲಿ ಉಳಿಸ್ತೀವೋ ಆಗ ನಮಗೆ ಒಂದು ಸಮಾಜದ ಜವಾಬ್ದಾರಿಯನ್ನು ನಾವು ಹೃತ್ಪೂರ್ವಕವಾಗಿ ನಿರ್ವಹಿಸಿದ್ದೀವಿ ಅನ್ನೋ ಒಂದು ಭಾವನೆ ಇರುತ್ತೆ. ಯಾವಾಗಲೂ ದೇವರು ನಮ್ಮನ್ನು ನಾವು ದೇವರ ಮಂದಿರದಲ್ಲಿ ಹೋಗಿ ದೇವರಿಗೆ ಪೂಜೆ ಮಾಡಬೇಕಾಗಿಲ್ಲ, ಆದರೆ ಇಂತಹ ಕಾರ್ಯಕ್ರಮಗಳನ್ನು ಮಾಡುವಾಗ ದೇವರು ನಮ್ಮನ್ನು ಗಮನಿಸ್ತಾನಂತೆ. ಯಾಕಂದರೆ ನಾವು ಅವನು ಕೊಟ್ಟ ಒಂದು ದೇಹ ಮತ್ತು ಇದರಲ್ಲಿ ಹರಿಯುವ ರಕ್ತವನ್ನು ಇನ್ನೊಬ್ಬರ ಜೊತೆಗೆ ಹಂಚುತ್ತಿದ್ದೇವೆ. ಅದು ಎಲ್ಲಕ್ಕಿಂತ ಮಹತ್ತಾದ ಒಂದು ಸೇವೆ. ಇದನ್ನು ಪ್ರತಿಯೊಬ್ಬರು ಕೂಡ ತಮ್ಮ ಜೀವನದಲ್ಲಿ ಮಾಡಬೇಕು ಅನ್ನೋ ಒಂದು ಕಳಕಳಿಯ ವಿನಂತಿ ನನ್ನ ಕಡೆಯಿಂದ. ಧನ್ಯವಾದಗಳು.
ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಆದ ರೋಟರಿ ಡಿಸ್ಟ್ರಿಕ್ಟ್ 3192 ಎಲಿಜಿಬಲ್ ಚೇರ್ಮನ್ಗೆ ತುಂಬ ಧನ್ಯವಾದಗಳು. ಇವರು ಹೇಳಿದಂಗೆ ನಾವು ಎಷ್ಟು ಆರ್ಟಿಫಿಷಿಯಲ್ ಆಗಿ ಮಾಡಿದರೂ ರಕ್ತವನ್ನು ಇವತ್ತಿಗೂ ಆರ್ಟಿಫಿಷಿಯಲ್ ಆಗಿ ರೆಡಿ ಮಾಡೋಕ್ಕೆ ಸಾಧ್ಯವಾಗಿಲ್ಲ, ಯಾಕಂದರೆ ದೈವದತ್ತವಾಗಿದ್ದು. ಹಾಗೆ ಜೀವಂತ ಇರೋ ಮನುಷ್ಯನೇ ಈ ರಕ್ತವನ್ನು ಬೇರೆಗೆ ದಾನ ಮಾಡಬೇಕು. ಈ ಮಣಿಪಾಲ್ ಸೆಂಟರ್ ಓನರ್ಸ್ ಅಸೋಸಿಯೇಷನು ಆಲ್ಮೋಸ್ಟ್ ಈಗ ಒಂದು 8-10 ವರ್ಷದಿಂದ ಪ್ರತಿ ವರ್ಷ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪು ನಡೆಸ್ತಾ ಇದ್ದೇವೆ. ಯಾಕಂದರೆ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಆಲ್ಮೋಸ್ಟ್ 365 ಯೂನಿಟ್ಸ್ ಇದ್ದಾವೆ. ಅಫ್ಕೋರ್ಸ್ ಇದು ಕಮರ್ಷಿಯಲ್ ಜೊತೆಗೆ ಬಿಸ್ನೆಸ್ ಜೊತೆಗೆ ಏನಾದರೂ ಸೋಷಿಯಲ್ ಕಾಸ್ ರಿಲೇಟೆಡ್ ಪ್ರೋಗ್ರಾಮ್ ಮಾಡಬೇಕು ಅಂತ ನಾವು ರೋಟರಿ ಬ್ಯಾಂಗ್ಳೂರು ಬ್ರಿಗೇಡ್ಸ್ ಸಹಯೋಗದಿಂದ ಹೆಲ್ತ್ ಕ್ಯಾಂಪ್ಸ್ಗಳು, ಇದು BP, sugar, ಆ ರೀತಿ ಆಲ್ ವೈಟಲ್ಸು ಪ್ರತಿ ವರ್ಷ ಒಂದು ಸಲ ಮಾಡ್ತೇವೆ. ಅದೇ ರೀತಿ ಈ ವರ್ಷ ನಮ್ಮ ರೋಟರಿ ಬ್ಯಾಂಗ್ಳೂರ್ ಬ್ರಿಗೇಡ್ಸಿಂದ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಂತ ಒಂದು ಆಂದೋಲನ ಶುರು ಮಾಡಿದ್ದೇವೆ. ಮೊದಲನೇದಾಗಿ ನಾವೊಂದು ಗೌರ್ಮೆಂಟ್ ಪ್ರೈಮರಿ ಸ್ಕೂಲಲ್ಲಿ ಲಾಸ್ಟ್ ವೀಕ್ ಮಾಡಿದ್ವಿ. ಈ ದಿನ ಇಲ್ಲಿ ಮಾಡ್ತಾ ಇದ್ದೇವೆ. ಯಾಕಂದರೆ not only ಮಕ್ಕಳು, ನಮ್ಮಂಥ ಎಡಲ್ಟ್ಗಳು ಒಂಥರ ಮೊಬೈಲಿಗೆ ದಾಸ ಆಗಿಬಿಟ್ಟಿದ್ದೇವೆ. ನಾವು ಅಟ್ಲೀಸ್ಟ್ ಬೇರೆ ಉಪವಾಸ ಮಾಡ್ದಂಗೆ ಈ ಮೊಬೈಲ್ ಉಪವಾಸ ಅಂದರೆ ಡಿಜಿಟಲ್ ಫಾಸ್ಟಿಂಗ್ ಆಲ್ಸೋ ಮಾಡಬೇಕು. ಎಲ್ಲರಿಗೂ ನಮ್ಗೆ ಗೊತ್ತಿದೆ, but we have become addict to it. ಅದು ಒಂದು ಸಲ ಜನಗಳಿಗೆ ಒಂದು ನಾವಾಗಿ ಹೇಳಿದಾಗ ಒಂದು ಸ್ವಲ್ಪ ಮನಸ್ಸಿಗೆ ಹೋಗುತ್ತೆ. ಮೊಬೈಲ್ ಅವಾಯ್ಡ್ ಮಾಡೋಕ್ಕಾಗದಿದ್ರು ಅಟ್ಲೀಸ್ಟ್ ಯೂಸೇಜನ್ನು ಕಡಿಮೆ ಮಾಡುವಂಥ ಒಂದು ಆಂದೋಲನ ಮತ್ತು ಒಂಥರ ಅವರಿಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ನಾವು residential complex, commercial complex, all the school, and I have given this information all the clubs, 100 clubs in our district. So ಅದೆಲ್ಲರೂ ಸೇರಿ ಅಟ್ಲೀಸ್ಟ್ 500 ಕಡೆ ನಾವು ಮಾಡಿದರೆ, ಈವನ್ if around ಅವ್ರ ಮಕ್ಳಿಗೆ ಪುನಃ ಹೇಳ್ತೀವಿ, ನಿಮ್ಮ ಮನೆಗೆ ಹೇಳಿ, ನೇಬರ್ಗೆ ಹೇಳಿ, ಬೆಳಗ್ಗೆ ನೀವಿದ್ದಾಗ ದೇವರಿಗೆ ನೆನೆಸ್ಕೊಂಡಾಗೆ ಇವತ್ತು ಮೊಬೈಲ್ ನಾನು ಬರೀ 1 ಅವರ್ ಮಾತ್ರ ಯೂಸ್ ಮಾಡ್ತೀನಿ ಅಂತ ಅನ್ಸ್ಕೊಳ್ಳಿ ಅಂತ ಈ ಸಂದೇಶವನ್ನು ಕೊಡ್ತಾ ಇದ್ದೇವೆ. ಇದು ಸಂದೇಶ ಮನೆ ಮನೆ ಹೋಗಬೇಕು, ನಮ್ಮ ಮನ ಮನಕ್ಕೆ ಹೋಗಬೇಕು. ಅದಕ್ಕೆಲ್ಲರೂ ನಾವು ಅದನ್ನು ಕೈ ಜೋಡಿಸ್ಬೇಕು. ಎಲ್ಲರೂ ಈ ಸಂದೇಶವನ್ನು ನಮ್ಮ ನಮ್ಮ ಮನೆಗಳಿಗೆ ತಗೊಂಡೋಗಿ ಮಕ್ಕಳಿಗೆ ಹೇಳಿ, ಆದಷ್ಟು ಚಿಕ್ಕ ಮಕ್ಕಳಿಗೆ ಮೊಬೈಲ್ ಅಭ್ಯಾಸ ಮಾಡಬೇಡಿ. ಯಾಕಂದರೆ ಹಾರ್ಟ್ ಅಟ್ಯಾಕ್ಗಳು, ಕಣ್ಣಿನ ಸಮಸ್ಯೆಗಳು ಬರ್ತಾ ಇದ್ದಾವೆ. ಎಲ್ಲರಿಗೂ ನಿಮಗೆ ಕಳಕಳಿ ವಿನಂತಿ ಹೇಳಿ ನಾನು ಎರಡು ಮಾತು ನಿಲ್ಲಿಸ್ತೇನೆ. Thank you madam.
Madam, ನಿಮ್ಮ ಹೆಸರು?
ಶ್ವೇತಾ ಮಾಧುರಿ.
ಮೇಡಮ್, ಇವಾಗ ತಾನೇ ಬ್ಲಡ್ ಕೊಟ್ಟು ಬಂದಿದ್ದೀರಾ. ಸೊ ನಿಮ್ಗೆ ಹೇಗಿದೆ ಅಂದರೆ ನೀವು ಫಸ್ಟ್ ಟೈಮ್ ಕೊಡ್ತಾ ಇರೋದಾ ಏನು ಮೇಡಮ್?
ಇಲ್ಲ, ಇದು ನಾನು ಸೆಕೆಂಡ್ ಟೈಮ್ ಕೊಡ್ತಿರೋದು blood, and I would like to continue doing the same for the society.
ಹೇಗೆ ಅನಿಸ್ತಿದೆ ಮ್ಯಾಮ್ ಬ್ಲಡ್ ಕೊಟ್ಟಿರೋದು, ನಿಮ್ಗೆ ಎಷ್ಟು ಖುಷಿ ಇದೆ?
ಖುಷಿ ಆಗ್ತಿದೆ ನನಗೆ, because ನನ್ನಿಂದ ಇನ್ನೊಬ್ಬರಿಗೆ ಬ್ಲಡ್ ಡೊನೇಟ್ ಆಗ್ತಿದೆ ಅಲ್ವಾ? So I am feeling very happy.
Manjunath.
Sir, ಇವತ್ತು ರಕ್ತದಾನ ಶಿಬಿರದಲ್ಲಿ ನೀವೇನು ಬ್ಲಡ್ ಡೊನೇಟ್ ಮಾಡಿದ್ದೀರಾ, ಸೊ ಫಸ್ಟ್ ಟೈಮಾ ಇಲ್ಲ ಕೊಡ್ತಾ ಇರ್ತೀರಾ?
ಇಲ್ಲ, ನಾವು ರೆಗ್ಯುಲರಾಗಿ ಕೊಡ್ತಾ ಇರ್ತೀವಿ ನಾವು.
ಎಷ್ಟು ವರ್ಷದಿಂದ ಡೊನೇಟ್ ಮಾಡ್ತಾ ಇರೋದು ಸರ್ ನೀವು?
ಇಲ್ಲಿ 7 to 8 ಇಯರ್ಸಿಂದ ಮಾಡ್ತಾಯಿದ್ದೀವಿ, ಎವ್ರಿ ಇಯರ್.
ಹಾಂ, How is it feel, sir? ಅಂದರೆ ಬ್ಲಡ್ ಕೊಟ್ಟಿದ್ದೀರಲ್ಲ, ಹೇಗೆ ಅನಿಸ್ತಿದೆ ಅಂತ?
It's normal, there is no this things and.
ನಿಮ್ಮ ಹೆಸರು?
Sorry, my name is Sham.
Okay sir, how you feel, sir? ಅಂದರೆ ಬ್ಲಡ್ ಕೊಟ್ಟಿದ್ದೀರಲ್ಲ, ನಿಮಗೆ ಹೇಗೆ ಅನಿಸ್ತಿದೆ?
Yeah, it's a great opportunity for me to donating the blood. It's a sixth time, I think. This is a sixth time. Okay, if we donate the blood, no, we will save the lives. So that's it's great opportunity for me. Thank you.